ನವೆಂಬರ್ ಇಪ್ಪತ್ತಾರರ ನಂತರ ಡಿಕೆಶಿ ಸಿಎಂ ಆಗೋದು ಪಕ್ಕ, ವೆಂಕಟೇಶ್ ಗುರೂಜಿ ಭವಿಷ್ಯ. ರಾಜ್ಯದ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದಿನ ಮುಖ್ಯಮಂತ್ರಿ, ರಾಜ್ಯಾಧ್ಯಕ್ಷರ ಹುದ್ದೆಯ ನಡುವೆ ಬಿಸಿ ಬಿಸಿ ಚರ್ಚೆ ನಡೆಯುತ್ತಿರುವ ಬೆನ್ನಲ್ಲೇ ಕೊಪ್ಪದ ಗುರೂಜಿಯೊಬ್ಬರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗೋದು ಪಕ್ಕಾ ಅಂತ ಭವಿಷ್ಯ ನುಡಿದಿದ್ದಾರೆ. ಒಂದು ವರ್ಷದ ಹಿಂದೆಯೇ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಪಂಚಲಿಂಗೇಶ್ವರ ಮಲಯಾಚಲ ಗೋವಂಶ ಆಶ್ರಮದ ಡಾಕ್ಟರ್ ಬಿಸಿ ವೆಂಕಟೇಶ್ ಗುರೂಜಿ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತಾರರ ನಂತರ ಮುಖ್ಯಮಂತ್ರಿಯಾಗೋದು ಖಚಿತ ಅಂತ ಹೇಳಿ ಡಿಕೆಶಿ ಅವರಿಗೆ ತಿಳಿಸಿದ್ದಾರಂತೆ. Chikkamagaluru Live ಮಾತನಾಡಿರುವ ಅವರು, ಡಿಕೆ ಶಿವಕುಮಾರ್ ಅವರಿಗೆ ನವೆಂಬರ್ ಇಪ್ಪತ್ತಾರರ ನಂತರ ರಾಜಯೋಗ ಬರಲಿದೆ, ಮುಖ್ಯಮಂತ್ರಿ ಆಗ್ತಾರೆ. ಅವರ ಜಾತಕವನ್ನ ನೋಡಿದಾಗಲೂ ಸಹ ಮುಖ್ಯಮಂತ್ರಿ ಯೋಗ ಇರೋದು ಕಂಡು ಬಂದಿದೆ ಎಂದಿದ್ದಾರೆ.
ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತು. ನನ್ನ ಆರಾಧ್ಯ ದೇವರಾದಂತಹ ಶ್ರೀಮದ್ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಹಾಗೂ ನನ್ನ ಆರಾಧ್ಯ ದೈವ ಶ್ರೀ ಪಂಚಲಿಂಗೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಕರ್ನಾಟಕ ರಾಜ್ಯದ ಮುಂದೆ ನವೆಂಬರ್ ಇಪ್ಪತ್ತಾರರ ಮೇಲೆ ಡಿ ಕೆ ಅವರು ಖಂಡಿತ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಸುಮಾರು ನಾನು ಒಂದೂವರೆ ವರ್ಷದಿಂದ ಅವರಿಗೆ ಭವಿಷ್ಯ ಹೇಳಿದ್ದೆ. ಅವರ ಜೊತೆ ಸಹಪಾಠಿಗಳಾದಂಥ ಸಿದ್ದರಾಜ್ ಅವರ ಹತ್ರ ಹೇಳಿ ಅವರನ್ನ ನೇರವಾಗಿ ಭೇಟಿ ಮಾಡಿ ಮಂತ್ರಾಕ್ಷತೆ ಕೊಟ್ಟು ಬಂದಿತ್ತು. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ಮುಖ್ಯಮಂತ್ರಿ ಆಗೋದನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ, ಖಂಡಿತ ಅವರಿಗೆ ರಾಜಯೋಗ ಇದೆ ಅಂತ ಹೇಳಿ ನಾನು ಅವರಿಗೋಸ್ಕರ ನಿತ್ಯ ದುರ್ಗಾ ಪಾರಾಯಣವನ್ನು ಮಾಡ್ತಾ ಇದ್ದೆ ಒಂದೂವರೆ ವರ್ಷಗಳಿಂದ. ನವೆಂಬರ್ ಇಪ್ಪತ್ತಾರರ ಮೇಲೆ ಅವರಿಗೆ ಬಹಳ ಚೆನ್ನಾಗಿದೆ ಗ್ರಹಗತಿ. ಅಲ್ಲಿಂದ ನಾವು ಎರಡು ಸಾವಿರದ ಮೂವತ್ತೊಂದರವರೆಗೂ ಅವರು ರಾಜ ಆಗಿರ್ತಾರೆ ಅನ್ನೋದನ್ನ ಅಧಿಕೃತವಾಗಿ ಹೇಳಿ ಬಂದೆ. ಅವ್ರ ಜಾತಕನೂ ಹಾಗೆ ಇದೆ. ನವೆಂಬರ್ ಇಪ್ಪತ್ತಾರರ ಮೇಲೆ ಅವರಿಗೆ ತುಂಬಾ ಉಚ್ಚ ಸ್ಥಾನದಲ್ಲಿ ಇರ್ತಾರೆ ಗುರು. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅವರ ಆಪ್ತರಾದಂತಹ ಸಿದ್ದರಾಜ್ ಅವರು ನಮಗೆ ಸುಮಾರು ಎರಡು ವರ್ಷಗಳಿಂದ ಡಿ ಕೆ ಶಿವರ್ ಮುಖ್ಯಮಂತ್ರಿ ಆಗ್ತಾರ ಇಲ್ಲ ಗುರುಗಳೇ, ಹೇಳ್ಬೇಕು ಹೇಳ್ಬೇಕು ನೀವು ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನು ಹೇಳಿದ್ದೆ, ನವೀನ್ ಅಜ್ಜಯ್ಯನ ಆಶೀರ್ವಾದವೂ ಇದೆ, ಹಾಗೆ ನಾವು ನಿತ್ಯ ಪೂಜೆ ಮಾಡುವಂತ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಆಶೀರ್ವಾದ ಹಾಗೂ ಶ್ರೀ ವೀರಭದ್ರನ ಅನುಗ್ರಹ ಇದೆ. ಸಿದ್ದರಾಜ್ ಅವರು ಯಾವುದೇ ಕಾರಣಕ್ಕೂ ಅವ್ರು ನವೆಂಬರ್ ಇಪ್ಪತ್ತಾರರ ಮೇಲೆ ಮಿಸ್ ಆಗೋದಿಲ್ಲ, ಅವ್ರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಖಂಡಿತವಾಗಿ ಸಿದ್ದರಾಜ್ ಅವರು ನಾನು ಮಾತಾಡಿ ಹಾಗೆ ಅವ್ರ ಮನೆಗೆ ಹೋಗಿ ಖುದ್ದಾಗಿ ಮಂತ್ರಾಕ್ಷೇತ್ರ ಸಮೇತ ಅನುಗ್ರಹ ಮಾಡಿ ಬಂದಿದ್ದು. ಹಾಗೆ ಯಾವುದೇ ಕಾರಣಕ್ಕೂ ಅವರು ತಪ್ಪಲಿಕ್ಕೆ ಸಾಧ್ಯ ಇಲ್ಲ, ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ನಮ್ಮ ಭರವಸೆ ಹಾಗೂ ನಂಬಿಕೆ.